ರಿಕ್ವೈರ್ಮೆಂಟ್ ಇದ್ದವರಿಗೆ, ಫಲಾನುಭವಿಗಳಿಗೆ ಸೈಟ್ ಕೊಡುವಂಥ ಕೆಲಸ ಮಾಡಬೇಕು. ಎಲ್ಲಿಯೂ ಜಾಗ ಇಲ್ಲ ಅಂತ ಹೇಳಿದ್ರೆ ನಾವು ನಂಬುದಿಲ್ಲ. ರೆವಿನ್ಯೂ ಇಲಾಖೆಯಲ್ಲಿ ಹೋಗಿ ತೆಗೆದ್ರೆ 50% ಮಾತ್ರ ಅಲಾಟೆಡ್ ಜಾಗ ಇರೋದು. 50% ಜಾಗ ಯಾರ್ಯಾರು ಬೇಲಿ ಹಾಕೊಂಡು ಎಲ್ಲೆಲ್ಲಿ ಇದ್ದಾರೆ. ಸೊ ಅವರ ಬೇಲಿಯನ್ನು ಹೊಡೆದು ನೀವು ಮುಂದೆ ಹೋಗಿ ಅಂತ ಹೇಳೋದಿಲ್ಲ. ಬೇಲಿಯ ಹೊರಗಡೆ ಇರುವಂತಹ ಜಾಗಗಳನ್ನು ಗುರುತಿಸುವಂಥ ಕೆಲಸಗಳು ಆಗಬೇಕು. ಪುತ್ತೂರಿನಲ್ಲಿಯೂ ಸಿಟಿಯಲ್ಲಿ ಜಾಗ ಇಲ್ಲ ಅಂತ ನಾನು ಹೇಳ್ತಾ ಇದ್ರು ಮೊನ್ನೆಯಿಂದ. VA ಹತ್ರ ಕೇಳುವಾಗ ಏನು ಹೇಳೋದು, ಜಾಗ ಪುತ್ತೂರಲ್ಲಿ ಜಾಗ ಇಲ್ಲ, ಎಲ್ಲ ಮುಗ್ದಿದೆ. ನನ್ನ ಹತ್ರ ಸುಮಾರು ಇವತ್ತು ಆಯುಷ್ಮಾನ್ ಅವರಿಗೆ 1-2 ಎಕರೆ ಜಾಗ ಬೇಕಾಯಿತು. 2 ದಿವಸದಲ್ಲಿ ನಾನು ಹುಡುಕಿ ಕೊಟ್ಟಿದ್ದೀನಿ. 6 ಎಕರೆ ಜಾಗ ಸಿಕ್ಕಿದೆ ಸಿಟಿ ಒಳಗಡೆ. ನನಗೆ 6 ಎಕರೆ ಜಾಗ ಸಿಕ್ಕಿದೆ. ಅದರಲ್ಲಿ 2 ಎಕರೆ ಇವತ್ತು ನಾವು ಆಯುಷ್ಮಾನ್ ಅವರಿಗೆ ಇವತ್ತು ಅಲಾಟ್ ಮಾಡ್ತಾ ಇದ್ದೀವಿ. ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಜಾಗನೇ ಇಲ್ಲ ಅಂತ ಆಯಿತು. 19 ಸೆನ್ಸ್ ಜಾಗ KSRTCಯಿಂದ ಹಿಂದಿಗಡೆ ಇದೆ. ಯಾರೆಲ್ಲ ಕೂತಿದ್ದಾರೆ, ಕೆಲವರೆಲ್ಲ ನಮ್ಮದು ಅವ್ರದ್ದು ಅಂತ ಹೇಳಿದೆ. RTC ಖಾಲಿ ಇದೆ ನೋಡುವಾಗ. 19 ಸೆನ್ಸ್ ಜಾಗ KSRTC bus ಸ್ಟ್ಯಾಂಡಿಂದ ತಾಗಿ ಹಾಕೊಂಡ್ರೆ ಫಸ್ಟ್ ಕ್ಲಾಸ್ ಜಾಗ ಇದೆ. ಇನ್ನೊಂದು ಜಾಗ ನಾವು 2 ಎಕರೆ ಆಯುಷ್ಮಾನಿಗೆ ಹುಡುಕ್ಲಿಕ್ಕೆ ಹೋಗುವಾಗ ವಿವೇಕಾನಂದ ಕಾಲೇಜು ಪಕ್ಕ 2.5 ಎಕರೆ ಜಾಗ ಇದೆ, ಫಸ್ಟ್ ಕ್ಲಾಸ್ ಜಾಗ. ಯಾವುದೇ ಸಂಸ್ಥೆ ಸರ್ ಗೌರ್ಮೆಂಟ್ ಯೂನಿಟ್ಸ್ ಬರೋದಿದ್ರೆ ಅದಕ್ಕೆ ಇರುವಂಥ ಜಾಗ. ನಾವು 6 ಎಕರೆ ಜಾಗವನ್ನು ಗುರುತಿಸಿದ್ದೀವಿ. ಜಾಗ ಇಲ್ಲ ಅಂತ ಹೇಳಿದರೆ ಪ್ರಯತ್ನ ಕೊಡಬೇಕು ಸ್ವಲ್ಪ. ನಮಗೆ ಮನಸ್ಸಿಲ್ಲದ ಆಯುಷ್ನವರು 3 ವರ್ಷದಿಂದ ಕೇಳ್ತಾ ಇದ್ದಾರೆ. ಆಯುಷ್ನವರು 3 ವರ್ಷದಿಂದ ನಮಗೆ 2 ಎಕರೆ ಜಾಗ ಕೊಡಿ, 15 ಕೋಟಿ ರೂಪಾಯಿ ದುಡ್ಡು ಬರ್ತದೆ. 15 ಕೋಟಿ ರೂಪಾಯಿ ದುಡ್ಡು ಬಂದರೆ 50 ಬೆಡ್ಡೆಡ್ ಹಾಸ್ಪಿಟಲ್ ಆಗ್ತದೆ, 50 ಜನರಿಗೆ ಕೆಲಸ ಸಿಗ್ತದೆ, 30 ಜನ ಡಾಕ್ಟರ್ ಆಗ್ತಾರೆ, 50 ಜನರಿಗೆ ಕೆಲಸ ಆಗ್ತದೆ, ಸಬ್ಬು 50 ಜನರಿಗೆ ಕೆಲಸ ಆಗ್ತದೆ. 15 ಕೋಟಿ ರೂಪಾಯಿ ಬಿಲ್ಡಿಂಗಿಗೆ 50 ಬೆಡ್ಡೆಡ್ ಬರ್ತದೆ. ನಾವು 3 ವರ್ಷದಿಂದ ವಂಚಿತರಾಗಿದ್ದೀವಿ, ಜಾಗ ಇಲ್ಲ ಅಂತ. ಈಗ ಹೇಗೆ ಜಾಗ ಸಿಗ್ತದೆ? ಜಾಗ ಹಾಕದವನು ಪಕ್ಕದವನು ಅದು ನಂದು ನಂದು ಅಂತ ಹೇಳ್ಕೊಂಡೇ ಇರ್ತಾರೆ. ಈಗ ಅದನ್ನು ಸ್ವಲ್ಪ ನೀವು ನಿಮ್ಮ ಟಾರ್ಗೆಟ್ ಇಷ್ಟೇ, ಎಲ್ಲ ಪಂಚಾಯತಿಗಳಲ್ಲೂ ನಿವೇಶನ ವಂಚಿತರಿಗೆ ನಿವೇಶನ ಕೊಡುವಂಥ ಕೆಲಸ. ನನ್ನ ಪ್ರಕಾರ ಎಲ್ಲ ಪಂಚಾಯತಿಗಳು ಬೇಡಿಕೆ ಇದೆ. ಸೊ ಜಾಗ ಇಲ್ಲ ಅಂತಲ್ಲ, ನೀವು ಈ 1 ಎಕರೆ ಕೇಪು ನೀವು ಅದನ್ನು ಬಿಟ್ಬಿಡಿ, ಅದು ಕೇಸಲ್ಲಿ.